ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಸಾಮಧೇನವೇ. ಓಂ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮೊದಲನೇ ಏಕಾದಶಿ, ಆದಿ ಏಕಾದಶಿ ಅಂತ ಆಷಾಢ ಮಾಸದಲ್ಲಿ ಬರುವಂತಹ ಈ ಏಕಾದಶಿ, ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯಿಂದ ನಮಗೆ ನಮ್ಮ ಹಿಂದೂ ಧರ್ಮಶಾಸ್ತ್ರ ಪ್ರಕಾರ ಹಬ್ಬಗಳು ಆರಂಭವಾಗುತ್ತೆ. ಒಂದೊಂದೇ ಒಂದೊಂದೇ ಮಾಸದಲ್ಲಿ ನೋಡಿ, ಈ ತೊಲಿ ಏಕಾದಶಿ, ಅದೇ ಪ್ರಥಮ ಏಕಾದಶಿ ಅಂತ ಹೇಳ್ತೇವೆ. ಆದಮೇಲೆ 10ನೇ ತಾರೀಕು ಗುರು ಪೌರ್ಣಿಮಾ, ನೇನು ಶ್ರಾವಣ ಮಾಸ ಬರ್ತಾ ಇದೆ, ವ್ರತಗಳು, ಪೂಜೆಗಳು. ಅದೇ ರೀತಿ ಅಂದರೆ ಸಾಲಿನಲ್ಲಿ ನಾವು ಹಬ್ಬಗಳಿಗೆ ಸ್ವಾಗತವನ್ನು ನೀಡುವಂತಹ ಏಕಾದಶಿ ನಾವು ಆಷಾಢ ಮಾಸದಲ್ಲಿ ನೋಡ್ತಾ ಇದ್ದೇವೆ. ಈ ಏಕಾದಶಿಯ ನಂತರ ಧನಸ್ಸು ರಾಶಿಯವರಿಗೆ ಯಾವ ರೀತಿ ಫಲಗಳು ಇರುತ್ತೆ, ಯಾವ ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ, ಯಾವ ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ದೇವಗುರು ಬೃಹಸ್ಪತಿಯಾಗಿರುವಂತಹ dhanassu raashi ಜಾತಕರಿಗೆ ಈ ಜಾತಕ ರೀತ್ಯ ಅಥವಾ ಈ ಏಕಾದಶಿ ಮುಗಿದ ನಂತರ ಗೋಚಾರ ಫಲಗಳಿಂದ ನೋಡಿದ್ರೂ ಮತ್ತು ಜಾತಕರಿಂದ ನೋಡಿದ್ರೂ ಈಗ ಮುಖ್ಯವಾಗಿ ಆ ಪರ್ಟಿಕ್ಯುಲರ್ ಸ್ಥಾನಗಳಲ್ಲಿ, ಕೇಂದ್ರಗಳಲ್ಲಿರುವಂತಹ ಗ್ರಹಗಳು ಯಾವ ರೀತಿ ಫಲಗಳು ಜಾತಕನ ಮೇಲೆ ತೋರಿಸ್ತಾ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ನೋಡುವುದಾದರೆ, ಮುಖ್ಯವಾಗಿ ಅರ್ಧಾಷ್ಟಮದಲ್ಲಿರುವಂತಹ ಶನಿ ಪರಮಾತ್ಮರು ಈ ಧನಸ್ಸು ರಾಶಿಯವರಿಗೆ ಈಗ ಚತುರ್ಥ ಕೋಣದಲ್ಲಿ ಇವರಿಗೆ ಭಾವಾನುಫಲಗಳನ್ನು ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಅರ್ಧಾಷ್ಟಮದಲ್ಲಿ ಶನಿ ಪರಮಾತ್ಮನ ಸಂಚಾರ ಅನ್ನೋದು ಮುಖ್ಯವಾಗಿ ಧನಸ್ಸು ರಾಶಿಯವರಿಗೆ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಒತ್ತಡ ಅನ್ನೋದು ಇರುತ್ತೆ. ಅಂದರೆ ಯಾವ ರೀತಿ ಒತ್ತಡ ಇದು? ಈಗ ಕೆಲಸಗಳಲ್ಲಿ ಅಂದರೆ ಅವರಿಗೆ ಶಕ್ತಿಗೆ ಮೀರಿ ಕೆಲಸಗಳು ಮಾಡುವಂತಹ ಸಂದರ್ಭಗಳಲ್ಲಿ ಒಬ್ಬ ವ್ಯಕ್ತಿ ಇಬ್ಬರು ಮೂವರ ಕೆಲಸಗಳನ್ನು ಆ ವ್ಯಕ್ತಿಯ ಮೇಲೆ ಬಿದ್ದಾಗ ಆ ಒತ್ತಡ ಇರುತ್ತಲ್ವ, ಆ ರೀತಿ ಒತ್ತಡ ಇರುತ್ತೆ. ಅಂದರೆ ಎಷ್ಟೇ ಮಾಡಿದ್ರೂ ಕೆಲಸಗಳು ಮುಗಿಯದೇ ಆಗಿರುವಂತಹ ಸಂದರ್ಭಗಳಲ್ಲಾಗಿರ್ಬೋದು. ತುಂಬ ಕೆಲಸಗಳನ್ನು ಈ ಈ ವರ್ಕಿಂಗ್ ಅವರ್ಸ್ ಎಷ್ಟೇ ಬೆಳೆಸಿದ್ರೂ ಆ ವರ್ಕಿಂಗ್ ಅವರ್ಸ್ ಕಂಪ್ಲೀಟ್ ಆಗದೆ ಕೆಲವೊಂದು ಸಂಬಂಧ ಈ ಕೆಲವೊಂದು ಕೆಲಸಗಳಲ್ಲಿ ಪೆಂಡಿಂಗ್ ಬೀಳ್ತಾ ಇರುತ್ತೆ. ಸರಿ, ಮತ್ತೆ ನಾಳೆಕ್ಕೆ ಹೊಸ ವರ್ಕ್ಲೋಡ್ ಬರೋದ್ರಿಂದ ಈ ಪೆಂಡಿಂಗು ಎಲ್ಲ ಸೇರಿ ಅಂದರೆ ಕೆಲಸದ ಭಾರ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಈ ರೀತಿ ಒತ್ತಡ ಸಮಸ್ಯೆಗಳು not only in professional life, ಈಗ ವೈಯಕ್ತಿಕ ಜೀವನದಲ್ಲಿಯೂ ಕೂಡ ಕೆಲವೊಂದು ಒತ್ತಡಗಳಿಂದ ಈ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ, ಸ್ಥಳ ಬದಲಾವಣೆ ಮಾಡೋಣ, ಒಂದು ಬದಲಾವಣೆಗೆ ಮಾಡೋಣ, ಈಗ ಬೇರೆ ಉದ್ಯೋಗವನ್ನು ನೋಡ್ಕೊಳ್ಳೋಣ, ಯಾಕಂದರೆ ತುಂಬ ಕೆಲಸದ ಒತ್ತಡ ಅನ್ನೋದು ಇರ್ತಾ ಇದೆ. ಸೊ ಅದರ ಮುಖಾಂತರ ಕೆಲವೊಂದು ವೈಯಕ್ತಿಕ ವಿಷಯಗಳಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು ಗಮನವನ್ನು ನೀಡ್ತಾ ಇಲ್ಲ, ಫ್ರಸ್ಟ್ರೇಷನ್ ಜಾಸ್ತಿ ಆಗ್ತಾ ಇದೆ ಇತ್ಯಾದಿ ವಿಷಯಗಳಿಂದ ಮನಸ್ಸು dhanassu raashi ಯವರಿಗೆ ಈ ಬದಲಾವಣೆ ಬಯಸ್ತಾ ಇರುತ್ತೆ. ಮುಖ್ಯವಾಗಿ ಸ್ಥಳ ಬದಲಾವಣೆ, ಉದ್ಯೋಗ ಬದಲಾವಣೆ ಅಥವಾ ವರ್ಕಿಂದ ವ್ಯಾಪಾರಕ್ಕೆ ಬದಲಾವಣೆ ಆಗೋಣ ಅನ್ನುವಂತಹ ಕೆಲವೊಂದು ಯೋಚನೆಗಳು ಈ ಸಂದರ್ಭದಲ್ಲಿ ನಿಮಗೆ ಗೋಚಾರವಾಗ್ತಾ ಇರುತ್ತೆ. ಮನೆಯಲ್ಲೇ ಅಷ್ಟೇ ಕೆಲವೊಂದು ಸಂದರ್ಭಗಳಲ್ಲಿ ನಾವು ನೋಡಿದ್ದೇವೆ. ಯಾಕಂದರೆ ಈಗ ಮನೆಯಲ್ಲಿ ವೈಯಕ್ತಿಕ ವಿಷಯಗಳಲ್ಲಿ ನೋಡುವುದಾದರೆ ಈ ಪರ್ಟಿಕ್ಯುಲರಾಗಿ ಗೃಹಿಣಿಯರು, ಮನೆಯಲ್ಲಿ ಹೌಸ್ ವೈಫ್ ಆಗಿರೋರು, ಇಲ್ಲಿ ಏನು ನಮಗೆ ಗ್ರೋತ್ ಇಲ್ಲ, ಮಕ್ಕಳಿಗೆ ಸರಿಯಾಗಿ ಎಜುಕೇಷನ್ ಸಿಗ್ತಾ ಇಲ್ಲ, ಇಂಪ್ರೂವ್ಮೆಂಟ್ ಇಲ್ಲ, ಬೇರೆ ಕಡೆ ನಾವು ಸ್ಥಳ ಬದಲಾವಣೆ ಮಾಡೋಣ, ಅಥವಾ ಅಲ್ಲೊಂದು ಒಳ್ಳೆಯ ಸ್ಕೂಲ್ ಇದೆ ಅಂತೆ, ಆ ಪರ್ಟಿಕ್ಯುಲರ್ ನಗರದಲ್ಲಿ ಒಂದು ಸ್ಕೂಲ್ ಇದೆ ಅಂತೆ, ಅಲ್ಲಿಗೆ ಹೋಗೋಣ, ಇಲ್ಲಿಂದ ಈ ರೀತಿ ಕೆಲವೊಂದು ಬದಲಾವಣೆಗೆ ಒತ್ತಡ ನೀಡ್ತಾ ಇರ್ತಾರೆ ಕುಟುಂಬ ಸದಸ್ಯರು ಕೆಲವೊಂದು ವಿಷಯಗಳಲ್ಲಿ. ಈ ರೀತಿ ವೈಯಕ್ತಿಕವಾಗಿ ವೃತ್ತಿಪರವಾಗಿ ಒತ್ತಡಗಳಿರುವಂತಹ ಕಾರಣದಿಂದ ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆನೂ ಬರಲ್ಲ. ಈ ರೀತಿ ಯೋಚನೆ ಮಾಡ್ತಾ ಇರ್ತಾರೆ, ಏನು ಮಾಡೋದು, ಪ್ರತಿಯೊಬ್ಬರೂ ಸ್ಥಳ ಬದಲಾವಣೆ ಮಾಡಬೇಕು, ಬೇರೆ ಪ್ಲೇಸ್ಗೆ ಹೋಗಬೇಕು, ಅಲ್ಲಿ ಹೊಸ ಖರ್ಚುಗಳು, ಹೊಸ ಜಾಗ, ಹೊಸ ವಿಷಯಗಳು, ಈ ರೀತಿ ಯೋಚನೆಗಳಿಂದ ಅದೇ ರೀತಿ ಕೆಲಸದಲ್ಲಿರುವಂತಹ ಒತ್ತಡಗಳಿಂದ ಸ್ವಲ್ಪ ನಿದ್ದೆಯ ಸಮಸ್ಯೆಯನ್ನು ಮಾಡ್ತೀರಾ. ಇನ್ನು ಬದಲಾವಣೆ ಆಗಬೇಕು ಅಂದರೆ ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ತಗೋಬೇಕು ಅಂದರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸ್ಥಾನಚಲನ ಮಾಡ್ತಾ ಇದ್ದೀರಾ. ಆ ಸಂದರ್ಭದಲ್ಲಿ ಇರೋವಂತಹ ಫಾರ್ ಎಕ್ಸಾಂಪಲ್ ವಿದೇಶಕ್ಕೆ ಹೋಗ್ತೀರಾ, ಬೇರೆ ನಗರಕ್ಕೆ ಹೋಗ್ತೀರಾ, ಇಲ್ಲಿ ಅಂದರೆ ಆ ಪ್ರದೇಶದಲ್ಲಿರುವಂತಹ ಕೆಲವೊಂದು ಸ್ಥಿರ ಚರ ಆಸ್ತಿಗಳನ್ನು ಮಾರಬೇಕಾಗಿರುತ್ತೆ. ಎಲ್ಲನೂ ಹೊತ್ಕೊಂಡು ಹೋಗೋಕ್ಕಾಗಲ್ವಲ್ಲ. ಆ ರೀತಿಯಿಂದ ಸರಿಯಾದ ನೀವು ಅಂದ್ಕೊಂಡಿರುವಂತಹ ರೇಟ್ಗೆ, ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಬೆಲೆಗೆ ಈ ಸ್ಥಿರ ಚರಾಸ್ತಿಗಳು ಮಾರಬೇಕು ಅಂದ್ಕೊಳ್ಳುವಂತಹ ಸಂದರ್ಭಗಳಲ್ಲಿ ಆ ಪರ್ಟಿಕ್ಯುಲರ್ ಬರುವಂತಹ ವಿಷಯಗಳಲ್ಲಿ ವಿಳಂಬ, ಬಂದಿರೋರು ಕೂಡ ತುಂಬ ಕಮ್ಮಿ ಕೇಳೋದು, ಈ ರೀತಿ ವಿಷಯಗಳನ್ನು ಸ್ವಲ್ಪ ನಿಮಗೆ ನಿರುತ್ಸಾಹ, ಆತಂಕ ಅನ್ನೋದು ಕೂಡ ನೀವು ನಿರೀಕ್ಷೆ ಮಾಡಬಹುದು.
ಇನ್ನು ವ್ಯಾಪಾರ ವಿಷಯಗಳಲ್ಲಿ ವ್ಯಾಪಾರಗಳು ಮಾಡುವಂತಹ ವ್ಯಕ್ತಿಗಳಿಗೆ ನಿಮ್ಮ ವ್ಯಾಪಾರಗಳು ಈ ಸಂದರ್ಭದಲ್ಲಿ ಸ್ವಲ್ಪ ನಿಧಾನಗತಿಯಲ್ಲಿ ನಡೀತಾ ಇರುತ್ತೆ. ಸ್ವಲ್ಪ ಅಂದರೆ ಇದಕ್ಕೆ ಮುಂಚೆ ಇರೋ ಥರ ಪರ್ ಡೇ ಇಷ್ಟು ಅಂತ ಟಾರ್ಗೆಟ್ ಇಟ್ಕೊಂಡಿರ್ತೀರ, ಬಟ್ ಈಗ ನೋಡಿದ್ರೆ ತುಂಬ ಕಮ್ಮಿ ಮೊತ್ತದಲ್ಲಿ ಕಸ್ಟಮರ್ಸ್ ಬರೋದಾಗಿರ್ಬೋದು, ವ್ಯಾಪಾರಗಳಲ್ಲಿ ಆಗೋದಾಗಿರ್ಬೋದು, ಈ ರೀತಿ ಸ್ವಲ್ಪ ಏನು ಈ ರೀತಿ ಆಗ್ತಾ ಇದೆ ವ್ಯಾಪಾರ ವಿಷಯಗಳಲ್ಲಿ ಅಂತ ನೀವು ಯೋಚನೆಯನ್ನು ಮಾಡ್ತಾ ಇರ್ತೀರ. ಅದಕ್ಕೂ ಈ ರೀತಿ ಧನಸ್ಸು ರಾಶಿಯವರಿಗೆ ವ್ಯಾಪಾರದಲ್ಲಿಯೂ ಸ್ವಲ್ಪ ಸ್ಲೋ ಆಗಿ ಮೂವ್ ಆಗ್ತಾ ಇರುತ್ತೆ. ಬೇರೆ ಕೆಲವೊಂದು ವಿಷಯಗಳಲ್ಲಿ ಮತ್ತು ಇದೇ ರೀತಿ ಇರುತ್ತೆ ಹಣಕಾಸಿನ ಸಮಸ್ಯೆಗಳು ಅಂದರೆ ಭಯ ಬೀಳುವಂತಹ ಸಂದರ್ಭಗಳಿಲ್ಲ. ಈ ರೀತಿ ಏನಾದರೂ ಹಣದ ಅವಶ್ಯಕತೆ ಅಂತ ಬಂದಾಗ ಈ ಮುಖ್ಯವಾಗಿ ಯಾವುದೋ ಒಂದು ಮೂಲೆಯಿಂದ ಸ್ವಲ್ಪ ದೈವದ ಅನುಗ್ರಹದಿಂದ ನಿಮಗೆ ಹಣಕಾಸಿನ ವ್ಯವಸ್ಥೆಯಾಗುತ್ತೆ. ಬಂದಿರುವಂತಹ ಹಣದಿಂದ ನಿಮಗಿರುವಂತಹ ಕಮಿಟ್ಮೆಂಟ್ಸ್ ಆಗಿರ್ಬೋದು, ಕೆಲವೊಂದು ಖರ್ಚುಗಳಾಗಿರ್ಬೋದು ನಿಭಾಯಿಸ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇರುತ್ತೆ, ಇವ್ರಿಗೂ ಬದಲಾವಣೆನ ಅಂದರೆ ಇವ್ರಿಗೂ ಅಸಂತೃಪ್ತಿ ಇರುತ್ತೆ. ಇವರು ಬಯಸಿರ್ತಾರೆ ಇಂತಹ ಕಾಲೇಜೇ ಹೋಗಬೇಕು, ಅಲ್ಲಿ ದೂರದಲ್ಲಿರುವಂತಹ ನಗರಗಳಲ್ಲಿ ಹಾಸ್ಟೆಲಲ್ಲಿದ್ದು PGಯಲ್ಲಿದ್ದು ಓದ್ಕೊಳ್ತೀನಿ ಅಂತ ಹೋಗಿರ್ತಾರೆ. ಬಟ್ ಅಲ್ಲಿ ಇವರಿಗೆ ಅಂದರೆ ಮನೆಯಲ್ಲಿ ಮನೆಯ ವಾತಾವರಣದಲ್ಲಿ ಬೇಕಿದ್ದೆಲ್ಲ, ಯಾಕಂದರೆ ಅವರು ಬಯಸಿದ್ದೆಲ್ಲ ಸಿಗ್ತಾ ಇರುತ್ತೆ, ಮಾಡ್ಕೊಡೋದಕ್ಕೆ ತಾಯಿ ರೆಡಿ ಇರ್ತಾರೆ. ಬಟ್ ಹಾಸ್ಟೆಲ್ ಅಂತ ಬಂದಾಗ ಅಲ್ಲಿರುವಂತಹ ಕೆಲವೊಂದು ಕಂಫರ್ಟ್ಗಳಾಗಿರ್ಬೋದು, ಬಟ್ಟೆ ಓನಾಗಿ ಒಗೆದುಕೋಬೇಕು, ಅವ್ರು ಮಾಡಿದ್ದನ್ನೇ ಊಟ ಮಾಡಬೇಕು, ಉಪ್ಪು ಇಲ್ಲ ಖಾರ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ. ಈ ರೀತಿ ಕೆಲವೊಂದು ಅಸೌಕರ್ಯಗಳಿಂದ ವಿದ್ಯಾರ್ಥಿಗಳು ಕಂಪ್ಲೇಂಟ್ಸನ್ನು ತಗೊಂಡು ಬರ್ತಾರೆ. ಅದಿಲ್ಲ ಇದಿಲ್ಲ, ರಾತ್ರಿ ಹೊತ್ತು ಜಾಸ್ತಿ ಮಲ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸೊಳ್ಳೆ, ಈ ರೀತಿ ಕೆಲವೊಂದು ಕಂಪ್ಲೇಂಟ್ಸ್ ಮುಖಾಂತರ ನಿಮ್ಮ ಮನೆಗೆ ಸಮಸ್ಯೆಗಳನ್ನು ತರುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಷಷ್ಠ ಭಾವದಲ್ಲಿ ಋಣ ರೋಗ ಶತ್ರುಸ್ಥಾನ ಋಣಸ್ಥಾನವಾಗಿರುವಂತಹ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಶುಕ್ರಗ್ರಹವು ಸ್ವಲ್ಪ ನಿಮಗೆ ಅಂದರೆ ನೀವು ಸಾಲ ತಗೊಂಡಿರುವಂತಹ ಬ್ಯಾಂಕ್ಗಳಾಗಿರ್ಬೋದು ಅಥವಾ ವ್ಯಕ್ತಿಗಳಾಗಿರ್ಬೋದು, ಸ್ವಲ್ಪ ಪೆಂಡಿಂಗಲ್ಲಿರುವಂತಹ ಸಾಲಗಳನ್ನು ಕ್ಲಿಯರ್ ಮಾಡಿ ಸಾಲ ವಾಪಸ್ ಕೊಡಿ ಅಂತ ಸ್ವಲ್ಪ ಒತ್ತಡವನ್ನು ನೀಡುವುದಕ್ಕೆ ಜಾಸ್ತಿ ಚಾನ್ಸಸ್ ಇರುತ್ತೆ. ಈ ವಿಷಯದಲ್ಲಿ ಇನ್ ಕೇಸ್ ನೀವೇನಾದರೂ ಈ ಹಣಕಾಸಿನ ವಿಷಯಗಳಲ್ಲಿ ಬಂಧುಗಳ ಹತ್ರ, ನಿಮ್ಮ ಸ್ನೇಹಿತರ ಹತ್ರ ಏನಾದರೂ ಈ ರೀತಿ ವ್ಯವಹಾರಗಳು ಇಟ್ಕೊಂಡಿದ್ರೆ ಈ ಸಂದರ್ಭದಲ್ಲಿ ಸ್ವಲ್ಪ ನಿಷ್ಠೂರವನ್ನು ಕಟ್ಕೊಳ್ಳೋದಕ್ಕೆ, ವಿರೋಧವನ್ನು ಕಟ್ಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸಮಾಧಾನದಿಂದ ಹೇಳಿ, ಈ ರೀತಿ ಇಲ್ಲ, ಕೆಲವೊಂದು ದಿನಗಳ ಟೈಮ್ ಕೇಳಿ ಸಾವಕಾಶವಾಗಿ ನೀವು ಈ ವಿಷಯಗಳಿಂದ ಹೊರಗಡೆ ಬರಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಈ ಶತ್ರುಸ್ಥಾನ ಅಂತ ಹೇಳಿದ್ದೀವಲ್ವ, ಋಣಸ್ಥಾನ, ಋಣ ಸಮಸ್ಯೆಗಳಿರುತ್ತೆ. ಶತ್ರುಸ್ಥಾನ ಸ್ತ್ರೀಯರೊಂದಿಗೆ ಮುಖ್ಯವಾಗಿ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ, ಸ್ತ್ರೀಯರೊಂದಿಗೆ ಮಾತನಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ತಮಾಷೆಗೆ ಅಥವಾ ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ಯಾವುದೇ ವಿಷಯಕ್ಕೂ ಸ್ತ್ರೀಯರೊಂದಿಗೆ ವಾಗ್ವಿವಾದಕ್ಕೆ ಅಥವಾ ಕೆಲವೊಂದು ವಿಷಯಗಳಿಗೆ ದೂರ ಇರಬೇಕಾಗಿರುತ್ತೆ.
ಯಾಕಂದರೆ ಟೈಮ್ ಗ್ರಹಚಾರ ಅನ್ನೋದು ಕರೆಕ್ಟಾಗಿರೋ ಇಲ್ದಿರೋವಾಗ ಇದಕ್ಕೆ ಮುಂಚೆ ನೀವು ಎಷ್ಟು ತಮಾಷೆ ಮಾಡಿದ್ರೂ ಕೆಲವೊಂದು ವ್ಯಕ್ತಿಗಳು ಲೈಟಾಗಿ ತಗೊಳ್ತಾ ಇರ್ತಾರೆ. ಅದೇ ಸ್ವಲ್ಪ ಏನಾದರೂ ನಮಗೆ ಟೈಮ್ ಅಗೇನ್ಸ್ಟ್ ಆಗಿದ್ದಾಗ ನೀವು ಸ್ವಲ್ಪ ಏನಾದರೂ ತಮಾಷೆಯಾಗಿ ಸ್ವಲ್ಪ ಮಟ್ಟದಲ್ಲಿ ಇದ್ರೂ ಅದು ದೊಡ್ಡ ಸೆನ್ಸಿಟಿವ್ ಆಗಿ ಅದನ್ನು ನಿಮ್ಮ ಮೇಲೆ ರಿವರ್ಸ್ ಆಗೋದಕ್ಕೆ, ಅಗೇನ್ಸ್ಟ್ ಆಗಿ ಮಾತಾಡೋದಕ್ಕೆ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಸ್ತ್ರೀಯರೊಡನೆ ಮುಖ್ಯವಾಗಿ ಈ ವಿರೋಧ ಕಟ್ಕೊಳ್ಳೋದಕ್ಕೆ ನಿಮ್ಮ ಆಪ್ತರು ಅಂತ ಯಾರನ್ನ ಬಯಸ್ತಾ ಇರ್ತಾರೋ, ತುಂಬ ಫ್ರೆಂಡ್ಸು ಅಂತ ಯಾರನ್ನ ಬಯಸ್ತಾ ಇರ್ತೀರೋ, ತುಂಬ ಸ್ವಂತದವರು ಅಂತ ಯಾರನ್ನ ಬಯಸ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳ ಕೆಲವೊಂದು ಈ ಶತ್ರುಗಳ ರೀತಿ ನಿಮಗೆ ತಯಾರಾಗ್ತಾರೆ. ಅವರಿಂದ ಕೆಲವೊಂದು ಗೌರವ ನಷ್ಟ, ಮಾನ ನಷ್ಟ, ಅವಮಾನಗಳಿಗೆ ಅವಕಾಶ ಇರುತ್ತೆ. ಇನ್ನು ಸಪ್ತಮದಲ್ಲಿರುವಂತಹ ಗುರು, ಇಲ್ಲಪ್ಪ ಭಯ ಬೀಳಬೇಡಿ, ನಾನಿದ್ದೀನಿ ನಿಮಗೆ ರಕ್ಷೆ. ಯಾಕಂದರೆ ರಾಶ್ಯಾಧಿಪತಿ ಗುರು, ಸಪ್ತಮ ಭಾವದಲ್ಲಿ ಗುರು ಅಂದರೆ ಸಪ್ತಮ ಭಾವ ಅಂದರೆ ಕಳತ್ರ ಸ್ಥಾನ. ಸೊ ಈ ರೀತಿ ಸಮಸ್ಯೆಗಳಿಗೆ ಭಯ ಬೀಳಬೇಡ್ರಿ, ಏನೂ ಇಲ್ಲ, ಏನೂ ಆಗಲ್ಲ, ನೋಡ್ಬೋದು ಅಂತ ಹೇಳಿಬಿಟ್ಟು ನಿಮಗೆ ಧೈರ್ಯ ತುಂಬೋದಕ್ಕೆ, ಉತ್ಸಾಹ ತುಂಬೋದಕ್ಕೆ ನಿಮ್ಮ ಸಂಗಾತಿ, ನಿಮ್ಮ ಲೈಫ್ ಪಾರ್ಟ್ನರ್ ಯಾವತ್ತೂ ನಿಮ್ಮ ಕೈ ಬಿಡಲ್ಲ. ಅವರು ಒಳ್ಳೆಯ ರೀತಿಯಲ್ಲಿ ಮೋಟಿವೇಟ್ ಮಾಡ್ತಿರ್ತಾರೆ, ಒಳ್ಳೆಯ ರೀತಿಯಲ್ಲಿ ಧೈರ್ಯವನ್ನು ತುಂಬ್ತಾ ಇರ್ತಾರೆ, ಕೆಲವೊಂದು ವಿಷಯಗಳಲ್ಲಿ ಸಹಕಾರವನ್ನು ನೀಡುತ್ತಾ ನಿಮಗೆ ಈ ಸಮಸ್ಯೆಗಳಿಂದ ಕೆಲವೊಂದು ಉಪಶಮನ ಸಿಗೋದಕ್ಕೆ ಕಾರಣ ಆಗ್ತಾರೆ. ಆದ್ದರಿಂದ ಸಪ್ತಮ ಭಾವದವರಿಗೆ ಅವರ ಲೈಫ್ ಪಾರ್ಟ್ನರ್ ಜೊತೆಗೆ ಈ ಸಂದರ್ಭದಲ್ಲಿ ಸಪ್ತಮದಲ್ಲಿ ಗುರು ಈ ಸಮಸ್ಯೆಗಳಿಗೊಂದು ಸೂಕ್ತ ಪರಿಹಾರವನ್ನು ಕೊಡುವಂತಹ ಅಂದರೆ ತೋರಿಸುವಂತಹ ಅವಕಾಶಗಳು ಇರುತ್ತೆ. ಆದ್ದರಿಂದ ಭಯ ಬೀಳುವಂತಹ ಅವಕಾಶ ಈ ಸಂದರ್ಭಗಳು ಬೇಡ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಅಡಗಿರುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಪ್ರತಿಭೆ ಆಗಿರ್ಬೋದು, ಸಾಮರ್ಥ್ಯ ಆಗಿರ್ಬೋದು, ಒಂದು ಸ್ಕಿಲ್ ಸೆಟ್ ಆಗಿರ್ಬೋದು, ಅದಕ್ಕೆ ತಕ್ಕಂತೆ ಒಳ್ಳೆಯ ರೀತಿಯಲ್ಲಿ ಗುರುತುವಿಕೆ, ಪ್ರಶಂಸೆಗಳು ಸಿಗುತ್ತೆ. ಅದೇ ರೀತಿ ವಾರಸತ್ವವಾಗಿ ಸಾಂಪ್ರದಾಯಿಕ ರೀತಿಯಲ್ಲಿ ತರತರಾಂತರದಿಂದ ಕೆಲವೊಂದು ವೃತ್ತಿಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ, ಅಥವಾ ಕೆಲವೊಂದು ಗುರುಗೆ ಸಂಬಂಧಪಟ್ಟಿರುವಂತಹ ಶೈಕ್ಷಣಿಕ ವಿಷಯಗಳು ಮಾಡ್ತಾ ಇರ್ತಾರೆ. ಅರ್ಚಕತ್ವ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು, ಗುರುಗಳಾಗಿರ್ಬೋದು, ಒಂದು ರೀತಿ ಅಂದರೆ ತಲೆತರಾಂತರದಿಂದ ಅವರು ಮಾಡ್ಕೊಳ್ತಿರುವಂತಹ ಜ್ಯೋತಿಷ್ಯ, ವೇದ, ಈ ರೀತಿ ವ್ಯಕ್ತಿಗಳಿಗೆ ಇವರಿಗೆ ತುಂಬ ದಿನಗಳಿಂದ ಅಂದರೆ ಒಂದು ಇವರು ಕೆಲವೊಂದು ಎಕ್ಸ್ಪೆಕ್ಟೇಷನ್ ಮಾಡ್ತಿರ್ತಾರೆ, ಆ ಗುರುತುವಿಕೆ ಸಿಗ್ತಾ ಇಲ್ಲ, ಎಷ್ಟೇ ಕಷ್ಟಪಟ್ಟರು ನಮಗೆ ಸಿಗಬೇಕಾಗಿರುವಂತಹ ಒಂದು ಗೌರವ ಸಿಗ್ತಾ ಇಲ್ಲ ಅಂತ ಬಯಸ್ತಾ ಇರ್ತಾರೆ. ಬಟ್ ಈ ಟೈಮಲ್ಲಿ ಅವರಿಗೆ ಉತ್ತಮ ರೀತಿಯಲ್ಲಿ ಅವರ ಪ್ರತಿಭೆಗೆ, ಅವರ ಮಾಡ್ತಾ ಇರುವಂಥ ಸೇವೆಗೆ ಒಂದು ಒಳ್ಳೆಯ ಅದ್ಭುತವಾಗಿರುವಂತಹ ಒಂದು ಗುರುತುವಿಕೆ, ಪ್ರಶಂಸೆಗಳು ಸಿಗುವಂತಹ ಕಾಲ ಆಗಿರುತ್ತೆ ಈ ಸಂದರ್ಭದಲ್ಲಿ. ಮುಖ್ಯವಾಗಿ ಈ ಯಾವುದೇ ವಿಷಯದಲ್ಲಿ ಈ ಮನುಷ್ಯರಿಗೆ ಅಂದರೆ ಜೀವನ ಮಾಡ್ತಾ ಇರುವಂತಹ ಜಾತಕರಿಗೆ ಅಂತ ಹೇಳ್ಬೋದು, ವ್ಯಕ್ತಿಗಳಿಗೆ ಅಂತ ಹೇಳ್ಬೋದು. ಈ ದೇವರ ಮೇಲೆ ಆರಾಧನೆ, ಕೆಲವೊಂದು ಸಮಸ್ಯೆಗಳು ಬಂದಾಗ ದೈವಾರಾಧನೆ, ಅದರಲ್ಲಿಯೂ ಕೂಡ ಗುರುಬಲ ಅನ್ನೋದು ತುಂಬ ಮುಖ್ಯ. ಆದ್ದರಿಂದನೇ ಈಗ 10ನೇ ತಾರೀಕು ಗುರು ಪೌರ್ಣಿಮೆ ಅಂತ ಬರ್ತಾ ಇದೆ. ಆ ದಿನ ನಿಮ್ಮ ಗುರು ಹಿರಿಯರಿಗೆ, ನಿಮಗೆ ಮಾರ್ಗದರ್ಶನ ನೀಡುವಂತಹ ವ್ಯಕ್ತಿಗಳಿಗೆ, ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಸಲಹೆಗಳನ್ನು ಕೊಡುವಂತಹ ವ್ಯಕ್ತಿಗಳಿಗೆ, ನಿಮ್ಮ ಅಭಿವೃದ್ಧಿಯನ್ನು ಬಯಸ್ತಾ ಇರುವಂತಹ ಗುರುಗಳಿಗೆ ಈ ಮುಖ್ಯವಾಗಿ ಅವರಿಗೆ ಆಶೀರ್ವಾದ ಪಡೆಯೋದಾಗಿರ್ಬೋದು. ನಿಮಗೆ ಎಷ್ಟಾಗುತ್ತೋ ಅಷ್ಟು ಅವರಿಗೆ ಕಾಣಿಕೆ ರೂಪದಲ್ಲಿ ಕೊಟ್ಟು ಆಶೀರ್ವಾದವನ್ನು ಪಡೆಯೋದಾಗಿರ್ಬೋದು. ಈ ಸಂದರ್ಭದಲ್ಲಿ ಅದ್ಭುತವಾದಂತಹ ಒಂದು ಗುರುಬಲವನ್ನು ನೀಡ್ತಾ ಇರುತ್ತೆ. ಯಾಕಂದರೆ ಈಗ ನೋಡಿ, ಒಬ್ಬ ವ್ಯಕ್ತಿ ಸ್ವಯಂ ಕೃಷಿಯಿಂದ, ಸ್ವಯಂ ಶಕ್ತಿಯಿಂದ ಆ ವ್ಯಕ್ತಿ ಸಾಮಾಜಿಕವಾಗಿ, ವೈಯಕ್ತಿಕವಾಗಿ, ಆರ್ಥಿಕ ಪರವಾಗಿ, ಹಣಕಾಸಿನ ವಿಷಯಗಳಲ್ಲಿ, ಉದ್ಯೋಗ ವಿಷಯಗಳಲ್ಲಿ ಬೆಳೀತಾ ಇದ್ದಾನೆ ಅನ್ನುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಜನರಲ್ಲಿ ಕೆಲವೊಂದು ವಿಷಯಗಳಲ್ಲಿ ಆ ಜಲಸಾಗಿರ್ಬೋದು, ಈರ್ಷ್ಯೆ ಆಗಿರ್ಬೋದು, ಆ ದೃಷ್ಟಿಯಾಗಿರ್ಬೋದು, ಇವರ ಅಭಿವೃದ್ಧಿಗೆ ಆತಂಕವನ್ನು ಬೆಳೆಸ್ತಾ ಇರುತ್ತೆ. ನಿಮ್ಮನ್ನು ಯಾವುದೇ ರೀತಿ ನಿಮ್ಮನ್ನು ಡೌನ್ ಮಾಡಬೇಕು, ಅನ್ಪಾಪ್ಯುಲರ್ ಮಾಡಬೇಕು, ಡಿಫೇಮ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಆ ರೀತಿ ವ್ಯಕ್ತಿಗಳಿಂದ ನೀವು ಎಷ್ಟು ಹುಷಾರಾಗಿದ್ದರೆ ಅಷ್ಟು ಒಳ್ಳೆಯದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಮಾತುಗಳು, ಕ್ಷಣಿಕ ಆವೇಶದಲ್ಲಿ ಕೆಲವೊಂದು ಮಾತುಗಳು ಬಂದ್ಬಿಡುತ್ತೆ, ಅದು ಫ್ಲೋ ಅಲ್ಲಿ ಬರ್ತಾ ಇರುತ್ತೆ. ಆದ್ದರಿಂದ ಈ ಮಾತುಗಳು ಆಡುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ವಿಷಯಗಳನ್ನು ನೆನಪಲ್ಲಿಟ್ಕೊಂಡು ಮಾತಾಡಬೇಕಾಗಿರುತ್ತೆ. ಅದೇ ರೀತಿ ಅಷ್ಟಮದಲ್ಲಿ ಬುಧ ಇರುವ ಕಾರಣದಿಂದ ಸ್ವಲ್ಪ ಇದೊಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಅಂದರೆ ವೇಗವಾಗಿ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳೋದು, ವೇಗವಾಗಿ ಯೋಚನೆ ಮಾಡೋದು, ವೇಗವಾಗಿ ಈ ತೀರ್ಮಾನ ನಿರ್ಧಾರಗಳು ತಗೊಳ್ಳೋದು, ವೇಗವಾಗಿ ಕೆಲಸಗಳನ್ನು ಕಂಪ್ಲೀಟ್ ಮಾಡೋದು, ಈ ರೀತಿ ನಿಮಗೆ ಬುಧ ಅನುಕೂಲ ಆಗಿರ್ತಾನೆ. ಇದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಈ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು, ಏಕಾಗ್ರತೆಯನ್ನು ಬೆಳೆಸಿಕೊಳ್ಳಲು ಇದು ಅಷ್ಟಮದಲ್ಲಿರುವಂತಹ ಬುಧ ನಿಮಗೆ ಕೆಲವೊಂದು ಪಾಸಿಟಿವ್ ವಿಷಯಗಳನ್ನು ನೋಡ್ತಾ ಇರ್ತಾರೆ. ಇನ್ನು ನವಮ ಸ್ಥಾನದಲ್ಲಿರುವಂತಹ ಕುಜ ಕೇತು ಸಂಚಾರ, ಭಾಗ್ಯಸ್ಥಾನದಲ್ಲಿ ಬರುವಂತಹ ಕುಜ ಕೇತು ವಿಷಯಗಳಲ್ಲಿ ನೋಡಿದರೆ ಈ ಎಷ್ಟೋ ದಿನಗಳಿಂದ ಹರಕೆಗಳಿರುತ್ತೆ, ದೇವಸ್ಥಾನಕ್ಕೆ ಹೋಗಬೇಕು, ಪುಣ್ಯಕ್ಷೇತ್ರಗಳು ನೋಡಬೇಕು ಅನ್ ಮಾಡುವಂತಹ ಪ್ರಯತ್ನಗಳು ಈ ಸಂದರ್ಭದಲ್ಲಿ ಈ ಜುಲೈ 6ರ ನಂತರ ನಿಮಗೆ ಕೆಲವೊಂದು ವಿಷಯಗಳು ಕೂಡಿ ಬರುತ್ತೆ. ಅದೇ ರೀತಿ ನಿಮ್ಮ ಸಂತಾನ ವಿಷಯಗಳಲ್ಲಿ ಸಾಕಷ್ಟು ಅಭಿವೃದ್ಧಿ, ಅವರ ಉದ್ಯೋಗಗಳಲ್ಲಿ ಸಾಧಿಸುವಂತಹ ಕೆಲವೊಂದು ಸಾಧನೆಗಳು, ವೃದ್ಧಿ, ಯಶಸ್ಸುಗಳು ನಿಮಗೆ ಸಾಕಷ್ಟು ಸಂತೋಷವನ್ನು ನೀಡುತ್ತೆ. ಆದರೆ ಅರ್ಧಾಷ್ಟಮ ಭಾವ, ಚತುರ್ಥ ಭಾವದಲ್ಲಿರುವಂತಹ ಶನಿ ಪರಮಾತ್ಮ ನಿಮಗೆ ಕೆಲವೊಂದು ಆಕಸ್ಮಿಕವಾಗಿ ಕೆಲವೊಂದು ಸಂಘಟನೆಗಳು, ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳು ಇರುತ್ತೆ, ನಡಿಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ಶನಿಗೆ ಸಂಬಂಧಪಟ್ಟಿರುವಂತಹ ಪರಿಹಾರಗಳನ್ನು ಮಾಡಿಕೊಳ್ಳೋದು ಉತ್ತಮ. ಶನಿವಾರದ ದಿನ ಶನಿ ಹೋರಾ ಸಮಯ ಅಂದರೆ ಬೆಳಿಗ್ಗೆ 6ರಿಂದ 7 ಗಂಟೆ ಮಧ್ಯದಲ್ಲಿ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಅವರಿಗೆ ಎಳ್ಳಿನ ಎಣ್ಣೆಯ ದೀಪಾರಾಧನೆ ಮಾಡುವುದು, ಅಭಿಷೇಕ ಮಾಡಿಸೋದು, ಈ ರೀತಿ ವಿಷಯಗಳಿಂದ ಕೆಲವೊಂದು ಈ ಶನಿಗೆ ಸಂಬಂಧಪಟ್ಟಂತಹ ಪ್ರದಕ್ಷಿಣೆ ಮಾಡೋದು, ಆಂಜನೇಯ ಸ್ವಾಮಿ ಆರಾಧನೆ ಮಾಡೋದು ಸಾಕಷ್ಟು ಶುಭ ಫಲಗಳನ್ನು ನೀಡ್ತಾ ಇರುತ್ತೆ. ಇನ್ನು ತೃತೀಯ ಸ್ಥಾನದ ಪರಾಕ್ರಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದ ರಾಹು ಕೂಡ ನಿಮಗೆ ಒಳ್ಳೆಯ ಅನುಕೂಲವಾಗಿದೆ. ಹೊಸ ಪರಿಚಯಗಳು, ಹೊಸ ವ್ಯಕ್ತಿಗಳ ಮುಖಾಂತರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಹಾಯ ಸಹಕಾರಗಳು ಅನ್ನೋದು ಸಿದ್ಧಿಯಾಗುತ್ತೆ. ಆದ್ದರಿಂದ dhanassu ರಾಶಿಯವರಿಗೆ ಒಟ್ಟಾಗಿ ಅರ್ಧಾಷ್ಟಮ ಶನಿಯಲ್ಲಿರುವ ಶನಿ ಪರಮಾತ್ಮ ನೀಡುವಂತಹ ಕೆಲವೊಂದು ದೋಷಗಳು ಬಿಟ್ಟು ಬೇರೆ ವಿಷಯಗಳಲ್ಲಿ ಹೇಳಿರುವಂತಹ ಮುಂಜಾಗ್ರತೆ ಕ್ರಮಗಳನ್ನು ಪಾಲಿಸಿ ಈ ಅದ್ಭುತವಾಗಿ ನಿಮ್ಮ ಜೀವನವು ಸಾಕಷ್ಟು ವಿಷಯಗಳಲ್ಲಿ ಎಕ್ಸಲೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.